ಕೊನೆ ಕೇಳಿ ಭಕ್ತರು ಕುಂತಿರ್ತಾರೆ ಆದರೆ ಬಸ್ಸನ್ನು ನೋಡ್ರ ಆಶೀರ್ವಚನ ಆಗ ಮತ್ತೆ ಗುರುಗಳ ಆಶೀರ್ವಚನ ಅವಶ್ಯಕತೆ ಇರಲ್ಲ ಅಂತ ಅನ್ಕೊಂಡಿದ್ದೀರಿ ಕಾರಣ ಅಂತಂದರೆ ಬಸ್ಸನ್ನು ಅಂತಂದ್ರೆ ಕೇವಲ ಒಬ್ಬ ರಾಜಕಾರಣಿ ಅಷ್ಟೇ ಅಲ್ಲ ಬಸ್ಸನ್ನು ಅಂತಂದ್ರೆ ಕೇವಲ ಒಬ್ಬ ಹಿಂದೂ ಬ್ರ್ಯಾಂಡ್ ಮಾತ್ರ ಅಲ್ಲ ಬಸ್ಸನ್ನು ನೋಡ್ರಿ ಅಂತಂದರೆ ಕೇವಲ ಹೋರಾಟಗಾರ ಮಾತ್ರ ಅಲ್ಲ ಬಸ್ಸನ್ನು ಅಂತಂದ್ರೆ ಒಂದು ಭಕ್ತಿವಂತ ಅನ್ನುವಂಥದ್ದನ್ನು ಇವತ್ತು ಇಪ್ಪತ್ತು ಸಾವಿರ ಸಂಖ್ಯೆಯಲ್ಲಿ ನೀವೆಲ್ಲರೂ ತೋರಿಸ್ಕೊಡೋದ್ರ ಮೂಲಕವಾಗಿ ಅವ್ರ ಅವರ ಜೊತಿನ ವಿಧಿವೆ ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸುವಂಥ ಕೆಲಸವನ್ನು ತಾವು ಎಲ್ದು ಸಹ ಮಾಡಿದಿರಿ ಅವರಲ್ಲಿ ಬಸವಣ್ಣವರ ಭಕ್ತಿ ಇದೆ ಶಿವಾಜಿ ಮಹಾರಾಜರ ಹಿಂದುತ್ವದ ಶಕ್ತಿ ಇದೆ ಚೆನ್ನಮ್ಮರಾಯಣನ ಸ್ವಾತಂತ್ರ್ಯದ ಪ್ರೇಮ ಇದೆ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮಂಥ ಕೋಟ್ಯಾಂತರ ಅಭಿಮಾನಿಗಳ ದಿಶಕ್ತಿ ನಮ್ಮ ಬಸವನೋಡವ್ರಿಗೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರವಾಗಿಯೇ ಬಹುತೇಕ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಬಸವ ಜಯಂತಿಯಾಗಿದೆ ಬಹುತೇಕ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸ್ವೇಚ್ಛಿಂದ ಜನ ಬಂದಷ್ಟು ಬಸವ ಜಯಂತಿ ಬಹುತೇಕ ಕರ್ನಾಟಕದಲ್ಲಿ ಯಾವ ಊರಲ್ಲಿ ಆಗಿಲ್ಲ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ ನಮ್ಮ ನಂದು ಗಡಿಗೆಯವರು ಅಭಿಮಾನ ಅಂತಂದರೆ ಕೇವಲ ಬಹಿರಂಗ ತೋರಿಸುವಂಥ ಅಲ್ಲ ಗೌಡ್ರು ಹೆಂಗೆ ಸಂಘಟನೆ ಮಾಡಿ ಜನರನ್ನು ಸಂಘಟನೆ ಮಾಡೋ ಅಂಥದ್ದು ನಾನು ಸಂಘಟನೆ ಮಾಡಿ ನಿಜವಾದ ಅಭಿಮಾನಿ ಆಗಬೇಕು ಅಂತ ಹೊತ್ತು ವಿಶ್ವಗುರು ಬಸವಣ್ಣವರ ಜಯಂತಿಯನ್ನು ಆಚರಣೆ ಮಾಡಿ ನಂದು ಗಡಿಗೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇಷ್ಟೊಂದು ಅದ್ದೂರಿಯಾಗಿರ್ತಕ್ಕಂಥ ಬಸವ ಜಯಂತಿನ ಆಚರಣೆ ಮಾಡೋದ್ರ ಮೂಲಕವಾಗಿ ಸರ್ಕಾರದ ಬಸವ ಜಯಂತಿ ಮಾಡೋ ದೊಡ್ಡ ಮಾತಲ್ಲ ಆದರೆ ಜನರು ಬಸವ ಜಯಂತಿ ಮಾಡೋದಿದೆಯಲ್ಲ ಅದು ಭಾಳ ದೊಡ್ಡ ಮಾತು ಅನ್ನೋದನ್ನು ವಿಜಯಪುರ ಜನ ಇವತ್ತು ತೋರಿಸ್ಕೊಟ್ಟಿದ್ದೀರಿ ಎನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಬೆಳಗ್ಗೆ ನಾನು ಭಾರತ ಸರ್ಕಾರದ ಪರವಾಗಿ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ ದೆಹಲಿಗೆ ಬಹುತೇಕ ಸನ್ಮಾನ್ಯ ಬಸವರ ಪಾಟೀಲ್ ಯತ್ನಾಳ್ ಅವರು ಕೇಂದ್ರದ ರೈಲ್ವೆ ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಬಾ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಸವಣ್ಣರ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿದ್ದು ಎರಡು ಸಾವಿರದ ಮೂರನೇ ಸೇರಿ ಅವತ್ತು ಗೌಡರು ಬಸವಣ್ಣರ ಮೂರ್ತಿಯ ಉದ್ಘಾಟನೆಗೆ ಅವರ ಒಂದು ದೊಡ್ಡ ಪ್ರಯತ್ನ ಕಾರಣವಾಗಿತ್ತು ಅದೇ ಬಸವಣ್ಣ ಬಸವ ರೈಲನ್ನೇ ಬಿಡುಗಡೆ ಮಾಡಿದರು ಈ ಬಸವೇಶ್ವರ ವೃತ್ತವನ್ನು ಅಭಿವೃದ್ಧಿಪಡಿಸುವ ಪಡಿಸೋ ಜವಾಬ್ದಾರಿ ಹೊಂದಿದ್ರು ಹಾಗಾಗಿ ಇತ್ತೀಚೆಗೆ ಭಾಳ ಜನ ಬಸ್ಸನ್ನು ಬಗ್ಗೆ ಬಸವಣ್ಣವ್ರ ಬಗ್ಗೆ ಹಾಗೆಳ್ದು ಈಗ ಹೇಳಿದೆ ಅಂತೇಳಿ ವಿನಾಕಾರಣ ಅವ್ರ ವ್ಯಕ್ತಿತ್ವನ ಕುಗ್ಗಿಸೋದು ಕೆಲಸ ಮಾಡ್ತಾರೆ ನೀವು ಬಸವಣ್ಣವ್ರು ಹೆಸರು ಹೇಳಿದ್ರೆ ಹೇಳ್ತೀರಿ ಆದರೆ ಬಸವಣ್ಣವರ ಭಕ್ತಿಯಲ್ಲಿ ಹೃದಯ ಇಟ್ಕೊಳ್ತಕ್ಕಂಥ ಅಪರೂಪದ ವ್ಯಕ್ತಿ ನಮ್ಮ ಯತ್ನಗೌಡರದನ್ನು ಯಾರು ಸಹ ಮರಿಬಾರ್ದು ಎನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಆ ಒಳಗೆ ಇವತ್ತು ಇಪ್ಪತ್ತ ಎರಡು ವರ್ಷಗಳ ನಂತರದಲ್ಲಿ ಯಾವ ಸರ್ಕಾರಗಳು ಸಹ ಬಸವ ಜಯಂತಿಯನ್ನು ದೆಹಲಿಯ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಮಾಡಲಿಲ್ಲ ಆದರೆ ಬಸವ ಜಯಂತಿಯನ್ನು ಮೊಟ್ಟ ಮೊದಲ ಬಾರಿಗೆ ಆಚರಣೆ ಮಾಡಿದ ಕೀರ್ತಿ ಇವತ್ತಿನ ಭಾರತ ಸರ್ಕಾರಕ್ಕೆ ಸಲ್ಲುತ್ತೆನ್ನುವಂಥ ಮಾತು ಹೇಳ್ತಾ ಅಂಥ ಒಂದು ಕಾರ್ಯಕ್ರಮಕ್ಕೆ ಹೋದಂಥ ಸಂದರ್ಭದಲ್ಲಿ ಬಹುತೇಕ ನಾಲ್ಕು ಜನ ನಾಲ್ಕು ಜನ ಕೇಂದ್ರ ಸಚಿವರು ಭಾಗವಹಿಸಿದ್ರು ಏಳೆಂಟು ಜನ ಲೋಕಸಭಾ ಸದಸ್ಯರು ಭಾಗವಹಿಸಿದ್ರು ಭಾಗವಹಿಸಿದ ಬಂದಂಥವ್ರು ಪ್ರತಿಯೊಬ್ಬರು ನನ್ನ ಹತ್ರ ಬಂದು ಭೇಟಿಯಾದಂಥವ್ರು ನನಗೆ ಕಿವ್ಯಾಗ್ ಹೇಳ್ತಿದ್ರು ಅವರೇ ಒಟ್ಟನೇ ಬಸ್ಸು ನೋಡ್ರಿ ಬಿಟ್ಕೊಡಕ್ಕೆ ಹೋಗಬೇಡ್ರಿ ಬಸ್ಸು ನೋಡ್ರಿ ಇದ್ರೇ ನಾವೇನಾದರೂ ಮುಂದೆ ಮತ್ತೆ ಬರಲಿಕ್ಕೆ ಸಾಧ್ಯ ಐತಿ ಬಸ್ಸು ನೋಡಿದ್ರು ಮಾತ್ರ ಈ ಕರ್ನಾಟಕದಲ್ಲಿ ನಮ್ಮ ಪಕ್ಷ ಬರಲಿಕ್ಕೆ ಸಾಧ್ಯ ಐತಿ ಬಸ್ ಆದಷ್ಟು ಬೇಗ ನಾವೆಲ್ಲ ಕರ್ಕೊಂಬರ್ತೀವಿ ಬಸ್ ನೋಡಿದ್ ನೀವು ಯಾವ ಕಾರಣಕ್ಕೆ ಕೊಡಕ್ಕೆ ಹೋಗ್ಬಿಟ್ಟು ಬಸ್ ನೋಡ್ತಿತ್ತು ನಾವಿದ್ದೀವಿ ಎನ್ನುವಂಥ ಮಾತನ್ನು ಅಲ್ಲಿ ಬಂದಂತೂ ಪ್ರತಿಯೊಬ್ಬರು ಹೇಳುವಂಥದ್ದನ್ನು ಕಂಡಾಗ ದೆಹಲಿಗೂ ಬಸ್ ಎಲ್ಲಿ ಅದರ ಪಾರ್ಲಿಮೆಂಟಲ್ಲಿ ಬಸ್ ನೋಡಿದ್ದಾರೆ ಎನ್ನುವಂಥದ್ದನ್ನು ಇವತ್ತು ಕಂಡು ನನಗೆ ಮತ್ತಷ್ಟು ಒಂದು ಅಂಡೆ ಹಾಲು ಕೊಡೋದಷ್ಟು ಸಂತೋಷವಾಯಿತು ಆ ಹಿನ್ನೆಲೆ ಒಳಗೆ ವಿಶ್ವಗುರು ಬಸವಣ್ಣ ಜಯಂತಿಯನ್ನು ಇವತ್ತಿನ ನಂದು ಗಡಿಗೆ ಅವರು ಈ ರೀತಿಯಾಗಿರ್ತಕ್ಕಂಥ ದೊಡ್ಡ ಯುವಶಕ್ತಿಯನ್ನು ಕೂಡಿ ಸಂಘಟನೆ ಮಾಡಿದ್ದಾರೆ ಈ ಸಂಘಟನೆ ನಿರಂತರವಾಗಿರ್ತಕ್ಕಂಥ ಪ್ರಯತ್ನಕ್ಕೆ ಹಾದಿ ಆಗಲಿ ಏನು ನಾವೆಲ್ಲರೂ ಬಸವನೋಡಿರ ಅಭಿಮಾನವನ್ನು ಬಸವನೋಡಿ ನೈತಿಕ ಬಲವನ್ನು ಕೊಡ್ಲಿಕ್ಕೋಸ್ಕರ ಯಾಕೆ ನಾವೆಲ್ಲ ನೈತಿಕ ಬಲ ಅಂದರೆ ಅವರು ಜನರು ಪರವಾಗಿದ್ದಾರೆ ಜನರ ಜನರು ಪರವಾಗಿರ್ತಕ್ಕಂಥ ಯಾವುದೇ ವ್ಯಕ್ತಿ ಇರಲಿ ಅವ್ರಿಗೆ ಬೆಂಬಲ ಕೊಡುವಂಥದ್ದು ಒಬ್ಬ ಸ್ವಾಮೀಜಿ ಕೆಲಸ ಹೌದು ನಿಮ್ಮಂಥ ಯುವಕರ ಕೆಲಸ ಹೌದು ನಿಮ್ಮಂಥ ಜನರ ಕೆಲಸ ಹೌದು ಆ ಹಿನ್ನೆಲೆ ಒಳಗೆ ಇವತ್ತು ನಾವೆಲ್ಲರೂ ಕೂಡಿ ಅವ್ರಿಗೆ ನೈತಿಕವಾದಂಥ ಬೆಲೆ ಕೊಟ್ಟು ಬಲ ಕೊಟ್ಟು ಯಾಕಂದರೆ ಅವ್ರ ಮುಖಾಂತರವಾಗಿ ಒಂದು ನಾಡಿನ ಅಭಿವೃದ್ಧಿ ಆಗಲಿ ಉತ್ತರ ಕರ್ನಾಟಕ ಬೆಳವಣಿಗೆ ಆಗಲಿ ಈ ಮೂಲಕವೇ ಉತ್ತರ ಕರ್ನಾಟಕದ ಕೃಷ್ಣಾ ನದಿಗೆ ನ್ಯಾಯ ಸಿಗ್ಲೇನೇ ಕಾರಣಕ್ಕೋಸ್ಕರವಾಗಿ ನಾವೆಲ್ಲರೂ ಅವ್ರ ಜೊತೆ ಇರ್ತಕ್ಕಂಥದ್ದು ಹಾಗಾಗಿ ಪ್ರತಿನಿತ್ಯ ದಿನ ದಿನಕ್ಕೆ ಅವರ ವಿರೋಧಿ ಶಕ್ತಿಗಳು ಅವ್ರಿಗೆ ಎಷ್ಟೇ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ನಿಮ್ಮಂತ ಕೋಟ್ಯಾಂತ ಜನರ ಹೃದಯದ ಪ್ರೀತಿ ಯಾರನ್ನೂ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಇವತ್ತು ಮತ್ತೊಮ್ಮೆ ಸಾಬೀತುಪಡಿಸೋ ಒಂದು ಕೆಲಸ ಮಾಡಿದರೆ ಆ ಹಿನ್ನೆಲೆ ಒಳಗೆ ಇವತ್ತು ವಿಶ್ವಗುರು ಬಸವಣ್ಣವರ ಜಯಂತಿ ಬಸವಣ್ಣವರು ನಮಗೆ ಕಾಯಕ ಕೊಟ್ಟಿದ್ದಾರೆ ದಾಸೋಹ ಕೊಟ್ಟಿದ್ದಾರೆ ಶಿವಯೋಗ ಕೊಟ್ಟಿದ್ದಾರೆ ಆ ಮೂರು ಸೂತ್ರಗಳು ಅಳವಡಿಸಿಕೊಂಡು ನಾವೆಲ್ಲರೂ ಸಹ ಬಸವ ಭಕ್ತಿ ಇಟ್ಕೊಂಡು ರಾಷ್ಟ್ರವನ್ನು ಕಟ್ಟುವಂಥ ಕೆಲಸವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ನಾನು ಇವತ್ತು ಏರ್ಪೋರ್ಟಿಗೆ ಬಂದಂಥ ಸಂದರ್ಭದಲ್ಲಿ ಪ್ರಶ್ನೆ ಪ ಪತ್ರಕರ್ತ ಪ್ರಶ್ನೆ ಕೇಳ್ತಾಯಿದ್ರು ನಾವು ಧರ್ಮಗುರುಗಳು ಶಾಸ್ತ್ರವನ್ನು ಹೇಳೋ ಒಂದು ಸಂದರ್ಭದಲ್ಲಿ ಕೈಯಲ್ಲಿ ವಚನ ಸಾಹಿತ್ಯ ಹಿಡ್ಕೊಂಡು ಧರ್ಮ ಪ್ರಸಾರ ಮಾಡ್ತೀವಿ ಸನ್ಮಾನ ಪ್ರಧಾನಮಂತ್ರಿಗಳು ಈ ದೇಶ ಉಳಿಸ್ಲಿಕ್ಕೆ ಧರ್ಮಗಳು ರಕ್ಷಣೆ ಬರಬೇಕು ಅಂತಂದರೆ ಧರ್ಮ ರಕ್ಷಣೆಗೋಸ್ಕರ ಯುದ್ಧಕ್ಕೆ ಬರಲಿಕ್ಕೆ ಸಿದ್ರಿದ್ದೀವಿ ಎನ್ನುವಂಥ ಮಾತನ್ನು ಇವತ್ತು ನಾನು ಮಾಧ್ಯಮಗೋಷ್ಠಿ ಹೇಳಿದ್ದೀವಿ ಹಾಗಾಗಿ ಮೊದಲು ರಾಷ್ಟ್ರಧರ್ಮ ಉಳಿಬೇಕಾಗಿದೆ ರಾಷ್ಟ್ರ ಧರ್ಮಕ್ಕೋಸ್ಕರವಾಗಿ ಪ್ರತಿಯೊಬ್ಬ ಯುವಕರು ಸಹ ನಮ್ಮ ಸೈನಿಕರಿಗೆ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಎಲ್ಲರೂ ಸೇರ್ಕೊ ಮಾಡೋಣ ಅದನ್ನೇ ಬಸವಣ್ಣ ಹೇಳ್ತಕ್ಕಂಥದ್ದು ಬಸವಣ್ಣವರು ಕಲ್ಯಾಣದ ಪ್ರಧಾನಮಂತ್ರಿಯಾಗಿ ರಾಷ್ಟ್ರವನ್ನು ಕಟ್ಟಿದ್ರು ಅನುಭವ ಮಂಟಪದ ಒಡೆಯರಾಗಿ ಧರ್ಮವನ್ನು ಕಟ್ಟಿದ್ರು ಹಾಗಾಗಿ ನಾ ರಾಷ್ಟ್ರವನ್ನು ಕಟ್ಟಲಿಕ್ಕೂ ಸನ್ನದರಾಗೋಣ ಧರ್ಮವನ್ನು ಕಟ್ಟಲಿಕ್ಕೂ ಸನ್ನದರಾಗೋಣ ಅಂತಹ ಒಂದು ಇಡೀ ಒಂದು ಸಮಾಜ ಹೆಂಗಿರಬೇಕು ಅಂತ ಇಡೀ ದೇಶದಲ್ಲಿ ಮೊದಲ ಬಾರಿ ತೋರಿಸ್ಕೊಟ್ಟಂಥ ಬಸವಣ್ಣನವರು ಬಸವಣ್ಣವರು ಆ ಒಳಗೆ ಪ್ರಥಮ ಪಾರ್ಲಿಮೆಂಟಿಗೆ ಕಟ್ಟಿರ್ತಕ್ಕಂಥ ಬಸವಣ್ಣವ್ರ ಕೀರ್ತಿ ಇವತ್ತು ಮುಗಿಲೆತ್ತರಿಕೆ ಬೆಳೆದಿದೆ ಬಹುತೇಕ ನಮ್ಮ ಯತ್ನಗೌಡರು ಸಹ ಬಸವಣ್ಣ ಅವರು ಯಾವ ರೀತಿಯಾಗಿ ರಾಷ್ಟ್ರವನ್ನು ಮತ್ತು ಧರ್ಮವನ್ನು ಕಟ್ಟುವಂಥ ಕೆಲಸ ಮಾಡಿದರೆ ಅದೇ ಪರಂಪರೆಯಲ್ಲಿ ಅವರು ರಾಷ್ಟ್ರ ಮೊದಲು ಧರ್ಮ ನಂತರ ಅಂತ ತಿಳ್ಕೊಂಡು ರಾಷ್ಟ್ರ ಮತ್ತು ಧರ್ಮವನ್ನು ಕೂಡಿ ಕಟ್ಟುವಂಥ ಕೆಲಸವನ್ನು ಅವರು ಮಾಡ್ಕೊಂಡು ಹೋಗ್ತಿದ್ದಾರೆ ಆ ಹಿನ್ನೆಲೆ ಒಳಗೆ ನಾವು ನೀವು ಎಲ್ಲರೂ ಸೇರಿಕೊಂಡು ಆ ಬಸವ ಪಥದಲ್ಲಿ ಸಾಗುವಂಥ ಕೆಲಸವನ್ನು ಎಲ್ಲರೂ ಕೂಡ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದೇ ರೀತಿಗೆ ಏನು ಮೊನ್ನೆ ದಿವಸ ವಿಜಯಪುರದಲ್ಲಿ ಸರ್ವಧರ್ಮದವ್ರು ಕೂಡ್ಕೊಂಡು ಇಲ್ಲೇ ನಮ್ಮ ದಯಾಸಾಗರ್ ಪಾಟೀಲ್ ಅದಾರೆ ಸರ್ವಧರ್ಮದ ಜನರು ಕೂಡ್ಕೊಂಡು ಮೇ ಹನ್ನೊಂದನೇ ತಾರೀಕು ಸುಮಾರು ಹತ್ತು ಲಕ್ಷ ಮಂದಿ ಕೂಡಿ ರಾಷ್ಟ್ರೀಯ ರ್ಯಾಲಿ ಮಾಡಿ ಗೌಡರಿಗೆ ನಾವು ದೊಡ್ಡ ರೀತಿಯಾಗಿರ್ತಕ್ಕಂಥ ಬೆಂಬಲ ಕೊಡಬೇಕು ಅಂತೇಳಿ ನಾವೆಲ್ಲರೂ ಸೇರಿಕೊಂಡು ಆವತ್ತು ಸಭೆ ಮಾಡಿದ್ವಿ ಆ ಸಭೆ ಮಾಡಿದ ತಕ್ಷಣವೇ ನನಗೂ ಒಂದು ರೀತಿಯಾಗಿರ್ತಕ್ಕಂಥ ಮಾನಸಿಕ ಕಿರುಕುಳ ಮಾಡುವಂಥ ಕೆಲಸ ಮಾಡಿದರು ಯಾರೆಷ್ಟೇ ಮಾನಸಿಕ ಕಿರುಕುಳ ಒಂದು ಕೆಲಸ ಮಾಡಿದರೂ ಸಹ ಅವ್ರ ಮೇಲೆ ಇಷ್ಟಿರ್ತಕ್ಕಂಥ ನಾವೇನಿವತ್ತು ಅವರ ಒಂದು ಒಳ್ಳೆಯ ಕೆಲಸಕ್ಕೆ ನೈತಿಕ ಬೆಂಬಲ ಕೊಟ್ಟಿದ್ದೀವಿ ಸಾವಿರ ಜನ ಸಾವಿರ ಟೀಕೆ ಮಾಡಲಿ ಸಾವಿರ ಟೀ ಎಮ್ ಟೀಪೆ ಮಾಡಲಿ ಗೌಡರು ಒಳ್ಳೆ ಕೆಲಸ ಮಾಡೋ ಜ ಸಂದರ್ಭದೊಳಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮಂದಿ ಕೂಡಿಸ್ ಮಟ್ಟಿಗೆ ನಾವು ಸನ್ನದರಾಗೋಣ ಎನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ ಹಾಗಾಗಿ ಒಳ್ಳೆಯ ಜನ ಕೂಡಿ ಒಳ್ಳೆ ಕೆಲಸ ಮಾಡಿಕೊಣ ದುಷ್ಟ ವ್ಯಕ್ತಿಗಳು ಏನೇ ಟೀಕೆ ಮಾಡಲಿ ಏನೇ ಕಷ್ಟ ಕೊಡಲಿ ಧೈರ್ಯವಾಗಿ ಹಿಮ್ಮಡಿಸೋ ಪ್ರಯತ್ನವನ್ನು ಎಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭ ತಿಳಿಸ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಬಸವ ಜಯಂತಿ ಶುಭಾಶಯ ಅರ್ಪಿಸಿ ಎರಡು ಮಾತು ಮುಗಿಸ್ತೀನಿ